ನವಲಗುಂದ ನವಲಗುಂದ ಬಸ್ ನಿಲ್ದಾಣದಲ್ಲಿ ಕಳ್ಳತನವಾದ ವಿವಿಧ ಮೂರು ಪ್ರಕರಣಗಳನ್ನು ಭೇದಿಸುವಲ್ಲಿ ನವಲಗುಂದ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಧಾರವಾಡ ಪೊಲೀಸ್ ಅಧೀಕ್ಷಕರಾದ ಗುಂಜನ್ ಆರ್ಯ ಹಾಗೂ ಪ್ರಭಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಶಿವಾನಂದ ಕಟಗಿ, ಪೊಲೀಸ್ ಉಪಾಧೀಕ್ಷಕರಾದ ವಿನೋದ ಮುಕ್ತೇದಾರ, ಸಿಪಿಐ ರವಿಕುಮಾರ ಕಪ್ಪತ್ತನವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಜನಾರ್ದನ್ ಭಟ್ರಳ್ಳಿ ಹಾಗೂ ಸಿಬ್ಬಂದಿಗಳು ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದು, ಆರೋಪಿತರಿಂದ ಒಟ್ಟು ಐದು ಲಕ್ಷ ಇಪ್ಪತ್ತು ಸಾವಿರ ಮೌಲ್ಯದ ಅರವತ್ತೈದು ಗ್ರಾಂ ಚಿನ್ನಾಭರಣ ಹಾಗೂ ಐವತ್ತು ಸಾವಿರ ನಗದು ಹಣವನ್ನು ಆರೋಪಿರಿಂದ ಜಪ್ತ ಮಾಡಿದ್ದು, ಸದರಿ ಕಾರ್ಯಾಚರಣೆಯ ಕುರಿತು ಸಿಬ್ಬಂದಿಯನ್ನು ಶ್ಲಾಘಿಸಿದ್ದಾರೆ. ಈ ವೇಳೆ ಎಸ್ಐ ಶಂಕರ ಲಮಾಣಿ, ಇಎಸ್ಐ ಮುಕ್ಕಣ್ಣವರ್, ಸಿಬ್ಬಂದಿಗಳಾದ ಮುತ್ತು ಭಜಂತ್ರಿ, ಸದಾಶಿವ ಮುಳ್ಳೂರ, ಸಂತೋಷ ಸಿಂಗಣ್ಣವರ, ಎಸ್ಬಿ ಕಳ್ಳಿಮನಿ, ಶ್ರೀಧರ ಕಡಕೋಳ, ಸಂಜೀವ ಮರಾಠೆ, ರಾಜು ಹುಚ್ಚಗೌಡ್ರ, ರೂಪಾ ನಾವಿ, ಕವಿತಾ ಮರ್ಬದ್, ಗಂಗಾಧರ ಸಣ್ಣಮೇಟಿ, ವಿಜಯ ಸಲಕಿ, ಗುಳ್ಳಪ್ಪ ಜಗಲಿ, ಸಲೀಂ ಮತ್ತೆಖಾನ ಇತರರು ಇದ್ದರು.